ಅಲ್ಲ, ಒಂದು ಮುಂಜಾನೆ ಆಗಿಂದನ ಹೋಗ್ಯಾವ ಹಾರಿಗೆ ಎಡ್ಕೊಂಡು ಹತ್ತಾಗ ನಾನು ಹೋಗ್ಲಿ ಬಿಡಿ ಇದೊಂದ್ಸತಿ ಕಳಿಸಿದ್ರಾತಂತೆ ಸುಮ್ಮನೆ ಆದ್ನಿ. ಆದ್ರೆ ಇನ್ನೂ ಹೊಳಿ ಬರವಲ್ವಲ್ಲ ಇವು. ಹಾರಿಗೆ ಹಿಡ್ಕೊಂಡು ಎಕಡೆ ಹೋಗಿದ್ದಾವು? ಎರಡು ಬ್ಲೌಸ್ ಅದಾವ್ರಿ ಅತ್ತಿಯಾರ, ಹಾಕಿ ಬರ್ತೀವ್ರಿ ಅಂತ ಹೋಗ್ಯಾವ ನೋಡು. ಇಲ್ಲೇ ಕೊಡ್ರಲಿ ಏನೋ ಅವ್ನ ಕೈಯಾಗ ಅಂತ ನಾ ಅಂದ್ರೆ, ಬ್ಯಾಡ್ರಿ ಅತ್ತಿಯಾರ, ಚಂದ ಡಿಸೈನ್ ಹೊಲಿದಿಲ್ರಿ ಅಂತ ಹೇಳಿ ಕಾಸ ಮೂಗು ಮಾರಿ ತಿರುಕ್ಕೊಂತ ಹೋಗ್ಯಾರ. ಇನ್ನೂ ಬರವಲ್ರ ನೋಡು. ಅಲ್ಲ, ಹೋಗುದು ಹೋಗ್ಯಾವತ್ತ, ಮನಿ ಹಾರ್ಯಾರ ಇಷ್ಟು ಮಾಡಿ ಹೋಗ್ಯಾವ, ಅದು ಇಲ್ಲ. ಮುಂಜಾನೆಗೆ ಎದ್ದ ಬೇಕು ಬಾಂಡೆ ತಿಕ್ಕಿದ್ಲಟ್ ಕಸ ಹೊಡೆದ್ಲು. ಈಕೆ ಬೇಕೆ ನುಲ್ಕೊಂತ ಅಟ್ ಉಪ್ಪಿಟ್ಟು ತಿರುವಿ ಇಟ್ಟು ಹೋಗ್ಬಿಟ್ಲು. ಮಧ್ಯಾಹ್ನ ಅಡಿಗೆ ಬೇಕಾದ್ ಮಾಡ್ಕೊನಿ. ಅಲ್ಲ, ಅಡ್ಗೆ ಮಾಡ್ಕೊಳಕ ನನಗೂ ಬೇಜಾರಾಕತಿ. ಇವರು ಕಂಡಿಲ್ಲ ಮುಂಜಾನೆಗಿಂದ, ಎಲ್ಲಿ ಹೋಗ್ಯಾರೋ ಏನೈತೆ. ನನ್ನ ಗೆಳತಿಯರ ಮನೆಗಾರ ಹೋಗಿ ಯಾಕ ಕುಂದ್ರ ಬಾರ, ನಾಷ್ಟ ಮಾಡ್ಬಾರ, ಚಾ ಕುಡಿ ಬರ ಅಂತಾರ. ಚಾ ನಾಷ್ಟ ಏನು ಬೇಡವ ಯವ್ವ, ಎರಡು ಸುಡು ರೊಟ್ಟಿ ಇದ್ರು ಕೊಡು ಅಂತ ಹೇಳಿ ಕಾಸು ಅಲ್ಲೇ ಎರಡು ರೊಟ್ಟಿ ಇಸ್ಕೊಂಡು ತಿಂದು ಕಾಸು ಬಂದ್ಬಿಟ್ರ ತಡಿ. ಹೌದು, ಅಡಿಕೆಲಿ ಚೀಲ ಇಲ್ಲೇ ಎಲ್ಲೇ ಇಟ್ಟಿದ್ನಿ, ಕಾಣವಲ್ ತಡಿ. ಅಲ್ಲಿ ಇದ್ನಿ ನೋಡೋಣ ತಡಿ. ಯಾ ಸಂಧ್ಯಾಗಿಟ್ಟಾನೆ ಏನೈತಿ, ಎಲ್ಲಿ ಹುಡುಕಿ ಸಿಗವಲ್ದು ಬಿಡವಲ್ದು. ನೋಡೋಣ ತಡಿ, ಇಲ್ಲೈತಿ ಏನೈತಿ. ವೇ ಯವ್ವ, ಎಲ್ಲಿ ಹೋಗೋದು ಹೋಗ್ಯಾವ ಏನೈತಿ. ಅಡ್ಕಿ ಕೊಡ್ರಿ ಅತ್ತಿಯರ ಅಂತ ಒಬ್ಬಾಕಿ ಅಂದ್ಲು. ಒಬ್ಬಾಕಿ ಅಂದ್ರೆ ಸುಣ್ಣ ಕೊಡ್ರಿ ಅಂದ್ಲು. ಅಡಿಕೆಲಿ ಚೀಲ ನೀವ ತಗೋರಿ ಯವ್ವ, ತೊಗೊಂಡು ಹಾಕೋರೆ ತಗಂತ ಕೊಟ್ನಿ. ಹಾಕ್ಕೊಂಡಾರ ಅವ್ರ ಡಿಂಗಡಾಂಗ್ ಮಾಡ್ಕೊಂತ ಹುಬ್ಬಳ್ಳಿ ಪ್ಯಾಟಿಗೆ ಹೋದ್ರು. ನಾನು ಇಲ್ಲಿ ಹುಡುಕ್ಯಾಡಕ್ಕೆ ಹಚ್ಚೋಂಗ್ ಮಾಡಿದ್ರು. ಅಟ್ನೆಲ್ಲ ವರ್ಷಿನಿ ಒಂದೆರಡು ಬಾಂಡೆ ಇದು, ಬಾಂಡೆ ತಿಕ್ಕೇನಿ. ಬಂದ್ ಕಾಸು ಅವರ ಅಡಿಗೆರ ಮಾಡ್ಕೊಲಿ, ಮನೆ ಕೆಲಸಾರ ಮಾಡ್ಕೊಲಿ, ಏನ್ರ ಯಾಕೆ ಹಾರಿ ಹಿಡ್ಕೊಂಡು ಹೋಗ್ಲಿ.
ಎಲ್ಲೇ ಹೊಂಟ್ ನಿಂತ ಅಲ್ಲ ಗಜ್ಗೌರಿ, ಸ್ವಸ್ತ್ಯಾರು ಇಲ್ಲ ಏನಿಲ್ಲ, ಮನಿ ಹಂಗ ಬಿಟ್ಟು ಹೊಂಟು ಬಿಟ್ಟತನ ಏನೈತಿ ಎಬ್ರೇಸಿ ನೋಡೋನ್ ತಡಿ ಏನು ಮಾಡ್ತಾಳ. ಏ ಹೊಂಟ ಬಿಟ್ಟ ಬಡಿಕಿ. ಓಯ್, ಎಲ್ಲಿ ಹೊಂಟಿ ಗಜಗೌರಿ?
ಅಲ್ರಿ, ಎಲ್ಲಿ ಹೋಗಿದ್ರಿ ನೀವು? ನನಗ್ರ ಟೈಮ್ ಪಾಸ್ ಆಗವಲ್ದು ಏನಿಲ್ಲ. ಅವೆರಡು ಸುಸ್ತಾರ ನೋಡಿದ್ರ ಅವು ಹೋಗ್ಬಿಟ್ಟಾವ ಕಡೆ ಪ್ಯಾಟಿಗೆ. ನಾನಾದ್ರೆ ಒಬ್ಬೇಗೆ ಮನ್ಯಾಗ ಕುಂತ್ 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 ಬೇಜಾರಾತು. ನಿಮ್ಮ ದಾರಿ ನೋಡಿ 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 ಸಾಕಾಗಿ ಹೋತ. ಎಲ್ಲಿ ಹೋಗಿದ್ರಿ?
ಹೌದು, ನೀ ಎಲ್ಲಿ ಹೊಂಟಿ ಇಷ್ಟು ರೆಡಿಯಾಗಿ? ನಾನು ಮುಂಜಾನೆ ಪಿಕ್ಚರ್ ನೋಡಕ್ ಹೋಗಿದ್ನಿ, ನೀನು ಪಿಕ್ಚರ್ ನೋಡಕ್ ಹೊಂಟಿನ?
ಪ್ಯಾಟಿಗೆ ಹೋಗಿ ಗೊಬ್ಬರ ತಗೊಂಬಾಯಪ್ಪ ಅಂತೇಳಿ ಮಗ ರೊಕ್ಕ ಕೊಟ್ರ, ನೀವು ಶಿಸ್ತು ಕುಡಿದ ಕಾಸು ಅಡ್ಡಾಡಿ ಪಿಕ್ಚರ್ ನೋಡ್ಕೊಂಡ್ ಬಂದ್ರೇನು ಹೋಗಿ?
ಏಯ್, ಯಾವ ಹೇಳಿಲ್ಲ ನಿನಗ ನಾ ಕುಡ್ದನ ಅಂತ ಹೇಳಿ ಕಾಸ? ಗೊಬ್ಬರ ತಂದು ಇಟ್ಟನಿಲ್ಲ ನೋಡಲ್ಲಿ ನನ್ನ ಕಡೆ ರೊಕ್ಕ ಇದು ಪಿಕ್ಚರ್ ನೋಡ್ಕೊಂಬಂದಾನೆ. ಪಿಕ್ಚರ್ ಭಾಳ ದಿನ ಆಗಿತ್ತು ಪಿಕ್ಚರ್ ನೋಡಲೇ.
ತಿಂಗಳದಾಗ ನಾಲ್ಕೈದು ಸತಿ ಅದಕ್ಕೆ ರೊಕ್ಕ ಬೇಕು ಇದಕ್ಕೆ ರೊಕ್ಕ ಬೇಕಂತ ಇಸ್ಕೊಂಡು ಹೋಗೋದು, ಪಿಕ್ಚರ್ ನೋಡೋದು. ವಾ, ಏನು ಪಿಕ್ಚರ್ ಹುಚ್ಚೈತ್ರಿ ನಿಮ್ಗೆ? ಈ ಏಜ್ನ್ಯಾಗ ಮಕ್ಕಳು ಮೊಮ್ಮಕ್ಕಳು ಈ ನೋಡುವಂಥ ವಯಸ್ಸಿನ್ಯಾಗ ನೀವು ಪಿಕ್ಚರ್ ನೋಡಕ್ಕೆ ಹೋಗ್ತೀರಿ ನೋಡಿ.
ಹುಚ್ಚಿ ಊರ್ ಹುಚ್ಚಿ, ಟಾಕೀಸಿಗೆ ಹೋಗಿ ಒಂದ ಒಂದ್ಸತಿರ ಪಿಕ್ಚರ್ ನೋಡು ಅಂದ್ರೆ ನಿನ್ನ ಪಿಕ್ಚರಿನ ಹೆಂಗ ಏನ್ ತನ ಅನ್ನೋದು ಗೊತ್ತಾಕತಿ. ಅದನ್ನ ಬಿಡ್ತತಿ ಇಲ್ಲಿ ವಟ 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 ಹಚ್ಚಿ ಬಿಡತಿ. ಕರ್ಕೊಂಡು ಹೋದ್ರು ಚಂತಿ ಪಿಕ್ಚರ್ ನೋಡುದಿಲ್ಲ. ಏ ಇದನ್ನೇನ್ ನೋಡೋದು ಬರ್ರಿ ಅಂತ ಅರ್ಧಕ್ಕೆ ಎದ್ದು ಬರುತ್ತೆ. ಇದಕ್ಕೆ ಏನಾಕತ್ರ, ಇದಕ್ಕೆ ಟಾಕೀಸಿಗೆ ಹೋದ್ರೆ ಒಟ್ಟ ಒಂದು ದಿನಾರ ಪಿಕ್ಚರ್ ನೋಡುದು ನೀನು. ಹಾ, ನಮ್ಮ ಮನ್ಯಾಗ ನೋಡೋದಕ್ಕಿಂತ ಪಿಕ್ಚರ್ ಟಾಕೀಸ್ನ್ಯಾಗ ನೋಡಿದ್ರ ಅದ್ರ ಆನಂದನ ಬೇರೆ.
ಅದ್ರಾಗ ಧಾರಾವಾಹಿ ನೋಡ್ತಾವು ನೋಡ್ತಾವು ನೋಡ್ತಾವು, ಯವ್ವ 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 ಸಾಕಾಗಿ ಹೋಗಿತ್ ಬಿಡು ನನಗರ. ಆ ರಿಮೋಟ್ ಕೆಳಗ ಇಡುದಿಲ್ಲ, ಆ ಪತಿ ಧಾರಾವಾಹಿ ನೋಡ್ತಾವ. ನೋಡಿದ್ದನ್ನ ನೋಡಿದ್ದನ್ನ ನೋಡಿ ನಿಮಗೆ ಬ್ಯಾಸರ ಆಗುದಿಲ್ಲನೇ?
ಅಲ್ರಿ, ಎಲ್ಲ ಬಿಟ್ಕೊಟ್ಟು ನನ್ನ ಧಾರಾವಾಹಿ ಸುದ್ದಿ ಎದಕ್ ಬಂದ್ರಿ? ನೀವು ಪಿಕ್ಚರ್ ನೋಡ್ಕೊಂಡ್ ಬಂದ್ರಲ್ಲ, ನಡ್ರಿ ನಾ ತಗೊಂಡು ಮಕ್ಕೋ ನೋಡ್ರಿ. ನನಗೆ ಯಾಕೆ ಗಂಟು ಬಿದ್ದಿರಿ ನೀವು? ಬಂದ್ ಕಾಸು ಧಾರಾವಾಹಿ ನೋಡ್ತಾ ಅಂತೆ. ನಾವು ಧಾರಾವಾಹಿ ನೋಡಾರಪ್ಪ, ಏನಾದ್ರೂ ಬಿಡುದಿಲ್ಲ. ನಾವು ಧಾರಾವಾಹಿ ನೋಡೋದು ಮಾತ್ರ ಬಿಡುದಿಲ್ಲ.
ಧಾರಾವಾಹಿ ಸುದ್ದಿಗೆ ಬಂದ್ರೆ ನಿನಗೆ ಎಷ್ಟು ಸಿಟ್ಟು ಬಂತ ನೋಡು. ಆ ಹಂಗ ನಮಗೂ ಪಿಕ್ಚರ್ ಸುದ್ದಿಗೆ ಬಂದ್ರೆ ಸಿಟ್ಟು ಬರತಿ. ನಾವು ನೋಡಕ್ ಹೋದಾಗ ಒಮ್ಮೆ ಕೊಡ್ತೀವಿ, ನಿಮಗೆ ತಿಂಗಳಾನ ಹಾಕಿಸ್ಬಿಟ್ಟಿರ್ತೀವಿ, ತಿಂಗಳಾನ್ ಗಟ್ಲೆ ಬೇಕಾದಂಗ ನೋಡ್ಕೊಂತ ಕುಂದ್ರಲಿ ಇವ್ರು ಅಂತೇಳಿ. ಆ ಧಾರಾವಾಹಿ ನಾವು ಒಂದ್ ಇಟ್ಟು ಒಂದು ದಿನಾರ ನ್ಯೂಸ್ ನೋಡೋಂಗಿಲ್ಲ ನೋಡ್ ನಾವು. ಆ ಪತಿ ಸಿಟ್ಟು ಬರತಿ, ಮಕ ಅನ್ನೋದು ಹಂಡೆದಂಗ ಮಾಡ್ಕೊಂಡ್ ಕಾಸು ರಿಮೋಟ್ ಎಲ್ಲಾರ ಹೋದ್ ಮಾರನೇ ದಿನ ಮುಚ್ಚಿಟ್ಟು ಬಿಡೋದು ಅದನ್ನ, ತಾವು ನೋಡುವಾಗ ಅಟ್ಟ ತಕೊಳ್ಳೋದು ಅದನ್ನ. ಹಂಗ ಮಾಡ್ತೀರಿ ನೀವು.
ಅಲ್ರಿ, ನೀವೇನು ಇಬ್ರು ಸೊಸ್ತಾರಲ್ಲಿ ತಡಿಕಿ ಕೂಡ ಜಗಳ ಮಾಡಿ ಕಾಸು ಯಾವಾಗಿಂದ್ರ ಯಾವಾಗಿಂದ್ರ ಸಿಟ್ಟು ತೆಗೆದ ಕಾಸು ಹಾಕಿ ಕಟ್ಟದ್ ಬಿಡ್ಬೇಕಂತೇಳಿ ಯೋಚನೆ ಮಾಡಿ ಬಂದ್ರಿ. ಏನೈತೆ ಬಂದ್ರಿ ಬಂದ್ರಿ ಗುರ್ರ ಅನ್ನಕತ್ತಿರಲ್ಲ. ಅಲ್ರಿ, ಹೊಟ್ಟೆ ಸತ್ತನ ಹೇಳ್ರಿ, ಬಂದು ನೀಡ್ಕೊಂಬಂದು ಕೊಡ್ತಾನೆ. ಆದ್ರೆ ನಾ ಮಾತ್ರ ಏನು ಮಾಡಿಲ್ಲ. ನೀನು ಸಸ್ತಾರ ಏನು ಮಾಡಿ ಹೋಗ್ಯಾರ ಅದ ಐತೆ ನೋಡ್ರಿ. ರೊಟ್ಟಿನೂ ಮಾಡಿಲ್ಲ ಅವ್ರು ಇವತ್ತು.
ಏ ನಂದಂತಿ ಹೊಟ್ಟೆ ಫುಲ್ ಐತಿ ಬಾ, ಅಲ್ಲಿ ಖಾನಾವಳಿ ಉಂಡು ಬಂದೆ ನಾನು.
ಯುವಾನವಲ್ಲೇ ಏನು ಹೊಟ್ಟೆ ಸತನ ಅನ್ನೋರಂಗೆ ಈ ಪತಿ ರಂಪಾಟ ಮಾಡಾಕತ್ತಿರಲ್ರಿ. ನಾನು ಹೊಟ್ಟೆ ಸತಿ ಏನೈತಿ ನನ್ನ ಗಂಡಗ ಅದಕ್ಕೆ ಇಟ್ಟು ಚೀರಾಡಕತ್ತಂತ ನಾ ತನ ಆರಾಮ್ ಕುಂತ್ಕೊಂಡ ಖಾನಾವಳ ಜಡ್ತಾನ ಜಡದ ಬಂದು ಪಿಕ್ಚರ್ ನೋಡಿ ಈ ಶೋಕಿಗೆ ಏನು ಕಡಿಮೆ ಇಲ್ಲ ಬಿಡು ನಿಮಗೆ. ಹೌದ್ರಿ, ನನಗೇನು ತೊಗೊಂಬಂದ್ರಿ ತಿನ್ನಾಕ? ನಿಮ್ ದಾಸಿ ಗೀಸಿ ಕಟ್ಟಿಸ್ಕೊಂಬಂದ್ರನ? ಏ ಚೀಲ ಕಾಣವಲ್ದಲ್ರಿ ಚೀಲ.
ಒಗ್ಗಾನಿನ ನನಗ ಊಟ ಮಾಡಕ್ ರೊಕ್ಕ ಕಮ್ಮಿ ಬಿದ್ದಿದ್ದಕ್ಕೆ ಆ ಬಾಜು ಮನೆ ಶಂಕರ ಅಂತಿಲ್ ರೊಕ್ಕ ಇಸ್ಕೊಂಡ್ ಕಾಸು ಊಟ ಮಾಡಿ ಬಂದನಿ. ಈಗ ಈಗ ಮಸಾಲೆ ದಾಟಿಸ್ ಕಟ್ಟಿಸ್ಕೊಂಡ್ ಬರ್ಬೇಕಾಯ್ತಂತ. ಹ್ಮ್ ಒಂದಿಷ್ಕೊಂಡ ರೊಕ್ಕ ಕೊಟ್ಟಿದ್ ನೋಡಿ ಹೋಗುವಾಗ, ತಗೊಂಡ್ ಹೋಗ್ರಿ ನನಗೂ ದಾಸಿ ಕಟ್ಟಿಸ್ಕೊಂಡ್ ಬರ್ರಿ ಅಂತ ಹೇಳಿ ಎಲ್ಲ ಮಗನ ಕೈ ಹಿರಿತನ ಹಿರಿತನ ಕೊಟ್ಟು ನಾವು ಇನ್ನೊಬ್ರ ಕೈ ಚಾಚೋದಾಗೈತಿ.
ನಿಮ್ಮ ಕೈಯಾಗ ಏನ್ರ ಹಿರತನ ಕೊಟ್ಟು ಇಟ್ಟಿದ್ರೆ ಮಾತು ಮುಗಿದು ಹೋತ್ ಬಿಡು. ಮಗನ ಕೈಯಾಗ ಹಿರತನ ಐತಿ ಅಂತ ಇಟ್ಟು ಚಂದ ಹೊಂಟತಿ.
ನಿಂದು ಬರೀ ವಟ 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 ಅನ್ನೋದ ಆತು. ಸರಿ, ನನ್ನ ನಿದ್ದೆ ಬರಾಕತ್ತೈತಿ, ಅಡ್ಡಾಡಿ ಅಡ್ಡಾಡಿ ಒಂದ್ ಜಂಪ್ ನಿದ್ದೆ ಮಾಡ್ತಾನೆ ನಾನು.
ಈಚೆ ಕಡೆ ಗುಡ್ಡ ತೆಗೆದು ಈಚೆ ಕಡೆ ಇಟ್ಟು ಬಿಟ್ರೆ ನೋಡು, ನಿದ್ದೆ ಬರೋದು ಏನು ಮಾಡೈತಿ ನಿಮಗೆ? ಹೋಗಿ ಮಕ್ಕಳೋಗ್ರಿ.
ಏನು ಮರ ಇದು ಏನ್ರ ಅಂದ್ರೆ ಏನ್ರ ಅಂತತಿ. ಇದ್ರ ಕುಡ್ಕು ಗುದ್ದಾಡ್ಕೊಂತ ನಿಂದ್ರು ಬದ್ಲಿ ಸುಮ್ಮನೆ ಹೋಗಿ ಮಕ್ಕೋತಾನ ನಾನು.
ಏನ್ ಮಾಡಕತ್ತಿ ಶಾರವಕ್ಕ?
ಯಾರ್ದ ಧ್ವನಿ ಕೇಳಾಕತ್ತಲ್ಪ, ಯಾರು ಬರಾಕತ್ತು? ಇನ್ನ ನಿದ್ದಿನೂ ಮಾಡಿಸ್ಬಿಡುದ್ರಿ. ವಟ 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 ಮಾತಾಡ್ಕೊಂತ ಕುಂತ ಬಿಡ್ತಾವಿ ಹೆಂಗಸ್ರು. ಅವ್ರ ಮಣಿ ಸುದ್ದಿ ಇವ್ರ ಮಣಿ ಸುದ್ದಿ ಒಬ್ಬರದರ ಬಿಡ್ತಾರ ಏನ್? ಇನ್ ಇವ್ರು ಮಾತಾಡೋ ಗದಲ ನಾ ಎಲ್ಲಿ ನಿದ್ದೆ ಮಾಡ್ಬೇಕೇನ? ಸುಮ್ಮನೆ ಹೊಲದ ಕಡೆಯವ್ರು ಹೋಗ್ಬಿಡ್ಲೇನ ಇನ್ನ?
ಅಯ್ಯ ಬಾರ್ಲೇ ಗಂಗಿ, ಬಾ ಕುಂದ್ರ ಬಾ. ಎಲ್ಲಿ ಕಂಡೇ ಇಲ್ಲ ಅಲ್ಲಿ, ಎಂಟು ದಿನ ಆತ್ ನೋಡ್ಲಿ. ಯಾಕ್ರ ಊರಿಗೆ ಹೋಗಿದ್ದೇನೈತಿ? ಯವ್ವಾ, ಅದೊಂದು ದೊಡ್ಡ ಸುದ್ದಿ ಐತಿ ಬಿಡು, ಆಮ್ಯಾಗ ಹೇಳ್ತಾನೆ. ಮತ್ತೆ ಏನ್ ಮಾಡಕತ್ತಿ? ಹೊರೆ ಆತನ ಎಲ್ಲ?
ಹಾ, ಮತ್ತ ನಂದೇನ್ ಕೆಲಸ ಇತ್ತು ತಗೋರಿ, ಮಾತಾಡ್ರಿ.
ಅಯ್ಯ ಕುಂದ್ರಿ ಅನ್ನಾರ, ನೀವೆಲ್ಲಿ ಹೊಂಟ್ರಿ? ನಾವು ಬಂದಿದ್ದಕ್ಕೆ ಎದ್ದು ಹೊಂಟ್ರಿ ಮತ್ತೆ?
ಏ ಹಂಗೇನಿಲ್ರಿಪ್ಪ, ನೀವು ಬಂದಿದ್ದಕ್ಕೆ ಏನ್ ಹೊಂಟಿಲ್ಲ, ನಾನ ಮಕ್ಕೊಳಕ್ ಹೊಂಟಿದ್ನ್ಯಾ. ಮತ್ ನೀವು ಬಂದ್ರಲ್ರಿ ಇನ್ನ ಹಂಗಟ್ ಹೊಲಕರ್ ಹೋದ್ರ ಆತ್ ಬಿಡತ್ತಾಗ ಅಡ್ಡಾಡ್ಕೋಂತ ಅಂತ ಹೊಲ ಮಠ ಹೋಗಿ ಬರ್ತಂತ ತಗೋರಿ.
ಅಯ್ಯ ನಿಂತ ಬಿಟ್ಟು ಎಲ್ಲಿ ಕುಂದ್ರಲಿ ಕೆಳಗ.
ಆತನಕ್ಕ ಕೆಲಸ ಎಲ್ಲ ಎಲ್ಲಿ ಸೊಸ್ತ್ಯಾರ ಕಾಣವಲ್ರಿ? ಇಬ್ರು ಸೊಸ್ತ್ಯಾರು ವರಮಹಾಲಕ್ಷ್ಮಿಗೆ ಇಬ್ಬರಿಗೆ ಒಂದೊಂದು ಸೀರೆ ತಗೋರುವ ಹಂಗಾರ ಇಲ್ಲೇ ಅಂಗಡಿಗೆ ಹೋಗ್ಬರು ಬರ್ರಿ, ನಿಮ್ಗಿಬ್ಬರಿಗೆ ಒಂದೊಂದು ಸೀರೆ ಕೊಡಿಸ್ತಾನೆ ಅಂತ ನಾ ಅಂದೆ. ಸೀರೆ ಕೊಡಿಸ್ತಾನೆ ಬರ್ರಿ ಅನ್ನಲ್ಲ ತಗೋ. ಅತ್ತಿಯಾರ ನೀವು ಕೊಡಿಸಿ ಸೀರೆ ಇಲ್ಲೇ ಚಲೋ ಬರೋದಿಲ್ರಿ, ಹುಬ್ಬಳ್ಳಿ ಪ್ಯಾಟಿಗೆ ಹೋದ್ರೆ ಮಸ್ತ್ ಸೀರೆ ಇರ್ತಾವ್ರಿ, ಒಂದ್ ಬಿಟ್ಟು ಒಂದ್ ಸೀರೆ ನೋಡ್ಬೋದ್ರಿ. ಇಲ್ಲೇನು ಸೀರೆ ಚಂದ ಇರ್ತಾವ್ರಿ, ಇಲ್ಲಿ ಸೀರೆ ಒಲಿವ್ರಿ ನಾವು ರೊಕ್ಕ ಕೊಡ್ರಿ ಅಂದ್ಬಿಡ್ಬೇಕಾ? ಮತ್ತೆ ತಗೋ ಏನು ಇಷ್ಟ ಬೇಕಾತಲ್ಲ, ಗಂಡ ಮಕ್ಕಳು ನನಗೆ ಬೈಯಾಕತ್ತ ಬಿಟ್ರು. ಆ ತನ ಕುಂದ್ರಾಕ ಎಲ್ಲಿ ನೀನು ಬ್ಯಾಟ ಹಚ್ಚಿ ಕಾಸು ಇದನ್ನ ಮಾಡ್ತೀವಿ ನೀ, ನಮ್ಮ ಕೈಯಾಗ ರೊಕ್ಕಿಲ್ಲ ಏನಿಲ್ಲ ಅಂತ ಅವ್ರು ನನಗೆ ಹಚ್ಚಿ ನಿಂತು ಬೇಸ್ಕೊಂಡು ಅವ್ರು ಕಡ್ಸಂದ. ಈಗ ಇವು ಹೋಗ್ಯಾವ ಮುಂಜಾನೆಗ ಹೋಗ್ಯಾವಲ್ಲಿ, ಅದೇ ಅಂತ ಸೀರೆ ಹುಡ್ಕ್ಯಾಡಕತ್ತಿದ್ದಾರೆ ಇವರು. ಇನ್ನಾದ್ರೂ ಪತ್ತೆಕಿಲ್ಲ ನೋಡಿ ಇವ್ರು. ಅಟು ಉಪ್ಪಿಟ್ಟು ತಿರುವಿಟ್ಟು ಹೋಗ್ಯಾವ, ಅಟ್ ಉಪ್ಪಿಟ್ಟು ತಿಂದೇವು ನೋಡ. ನಾನಾ ಆಟ ಈಗ ಬಾಂಡೆ ತಿಕ್ಕಿ ಅಟ್ ಅನ್ನ ಸರ್ವ್ ಮಾಡಿಟ್ಟು ನೀ ರೊಟ್ಟಿನೂ ಮಾಡಿಲ್ಲ ಏನಿಲ್ಲ. ಇವು ನೋಡಿದ್ರೆ ಇನ್ನೂ ಬರುವಲ್ಲು. ಹಂಗೆ ಬಿಡ ಅಕ್ಕ, ಮತ್ತು ನಾವಾದ್ರೂ ಸೀರೆ ಆರಿಸ್ಕೊಳಕ್ ನಿಂತೀವಿ ಅಂದ್ರೆ ಯವ್ವ ಸೀರೆ ಅಂಗಡಿಯಾಗ ಹೆಂಗೆ ಹೊತ್ತು ಹೋಗತ್ತೆ ಅನ್ನೋದಾಗ ಗೊತ್ತಾಗೋದಿಲ್ಲ. ಅದನ್ನ ತಗೋಲೆ ಇದನ್ನ ತಗೋಲೆ, ಬರೇ ಎಷ್ಟು ಸತಿ ನೋಡ್ತೀವಿ, ಯಾವ ಕೈಯಾಗ ಹಿಡ್ಕೊಂಡಿದ್ ಬಿಡ್ತೇವಿ, ಮತ್ತು ಮುಂದೆ ಏನಿರುತ್ತೆ ಅದ ಚಂದ ಕಾಣ್ತದತಿ. ಹಿಂಗಾಗಿ ಹೆಣ್ಮಕ್ಳು ಸೀರೆ ಆರ್ಸಕ್ ನಿಂತ್ರೆ ಎಷ್ಟು ಹೊಕ್ಕತ್ತ ಟೈಮ್ ಗೊತ್ತಾಗೋದಿಲ್ಲ ಬಿಡ. ಯವ್ವ ಇಬ್ರು ಹೋಗ್ಯಾರ ನಂಗಾರ? ಹ್ಞೂನೇ ಯವ್ವ, ಇಬ್ರು ದೌಳು ಗಂಗವಾರ ಹೋಗ್ಯಾರ, ಏನ್ ಯಾವಾಗ ಬರ್ತಾರೋ ಏನೈತಿ. ಹೌದಲೇ, ಎಲ್ಲಿ ಹೋಗಿದ್ದಿ ನೀನು? ಏನ್ ಪತ್ತೆಕ ಇಲ್ಲಲ್ಲ, ನೀನು ಪತ್ತೆಕಿಲ್ಲ, ಆಕಿ ಪಾರವನು ಪತ್ತೆಕಿಲ್ಲ, ಆಮ್ಯಾಗ ಆಕಿ ರಾಜಿ ಆಕಿನೂ ಬಂದಿಲ್ಲ, ಯಾರು ಒಬ್ರು ಬಂದಿಲ್ಲ ಮನೆ ಸನ್ಯಾಕ. ನನಗೂ ಎಲ್ಲಿವ, ನಾನು ಹೋಗೇ ಇಲ್ಲ ಬಿಡ ಕಡೆ, ಮತ್ತು ನಾನು ಬಂದಿಲ್ಲ ನಿಮ್ಮ ಮನೆಗೆ. ನೀವೆಲ್ಲಿ ಹೋಗಿದ್ರಿ? ಎಲ್ಲರೂ ಯಾವ್ದಾರ ಊರಿಗೆ ಹೋಗಿದ್ರಿ ಎಲ್ಲರೂ ಸೇರಿ? ಹೋಗಯ್ಯವ್ವ, ಎಲ್ಲಿ ಊರಿಲ್ಲ ಏನಿಲ್ಲ. ನನಗ ಒಂದ್ ಎಂಟು ದಿನ ಥಂಡಿ ಜ್ವರ ಹೊಡೆದು ಬಿಟ್ಟು ನಿನ್ನ ಮುಂದೆ ಹೇಳ್ತಾನೆಕ್ಕ. ಯವ್ವ ಒಲಿ ಬಿಡವ ಯವ್ವ, ನಾನು ಹೊತ್ಕೊಂಡಾಕಿ ಮುಸುಕ ತೆಗ್ದಿಲ್ಲ ನಾನು. ಬರೇ ಎರಡು ಇಂಜೆಕ್ಷನ್ ಚುಂಚಸ್ಕೊಳ್ಳೋದು ಗುಳಿಗೆ ತಗೊಳ್ಳೋದು, ಚುಂಚಸ್ಕೊಳ್ಳೋದು ಗುಳಿಗೆ ತಗೊಳ್ಳೋದು, ಇದನ್ನ ಮಾಡ್ಯಾನ ನೋಡು. ಹೌದೇವ, ನಮ್ಮ ಎರಡು ಗಂಡು ಹುಡುಗರಿಗೆ ಜ್ವರ ಬಂದ್ಬಿಟ್ಟಾವ ಪಾಪ, ಎರಡು ಎರಡು ದಿನ ಸೂಟಿ ಮಾಡ್ಯಾವ ನೋಡವು. ಆದ್ರೆ ಎಂಟನೇ ಅಂಥ ಜ್ವರ ಏನಲ್ಲ, ನೆಗಡಿ ಜ್ವರ ಭಾಳ ಇದ್ದುಲಿ ಜ್ವರ. ದವಾಖಾನೆಗೆ ತೋರಿಸಿ ಮತ್ತೆ ಎರಡು ದಿನ ಸೂಟಿ ಮಾಡ್ಯಾವ ಕಂಪ್ನಿಗೆ ಹೋಗೋದು. ಹೌದು, ಆಕೆ ಪಾರವನು ಬಂದಿಲ್ಲಲ್ಲ, ಆಕೆ ಆರಾಮದ ಏನಿಲ್ಲ? ಏನ್ ಆಕಿಗೆ ಮೈ ಹುಷಾರೈತಿ ಏನಿಲ್ಲ, ಏನಾಗೈತೆ ಆಕಿಗೆ? ನಾವಂತೂ ಹೋಗೇ ಇಲ್ಲವ ಇವಾಗ. ಫೋನಾರ ಹಚ್ಬೇಕಂದ್ರೆ ಆ ಕೆಲಸ ಈ ಕೆಲಸ ಬರೀ ಇದೇ ಆಗೋದು. ಅವು ಅವಕ್ಕೂ ನೆಗಡಿ ಆಗಿಬಿಟ್ಟತಲ್ಲ, ಮತ್ತೆ ಅವು ಸುತ್ತ ಸುತ್ತ ಮಕ್ಕಳಾರ ಇದೇ ಚಾನ್ಸ್ ತಡಿ ಅಂತೇಳಿ ಎಲ್ಲ ಕೆಲಸ ನಾನು ಒಬ್ಬಾಕಿ ಮ್ಯಾಗ ಬಿದ್ದು ಬಿಟ್ಟತಿ. ಹಿಂಗಾಗಿ ನಾನು ಎಲ್ಲಿ ಬಂದಿಲ್ಲ ನೋಡ್ಲಿ. ಏನಿಲ್ಲಕ್ಕ, ಆಕೆ ಪಾರವಕ್ಕ ಅವ್ರ ಅಣ್ಣ ಬಂದಿದ್ದಂತ, ಹಿಂಗಾಗಿ ಒಂದೆರಡು ದಿನ ತವ್ರ ಮನೆಗೆ ಹೋಗಿದ್ಲಕ್ಕಿ ಪಂಚಮಿ ಹಬ್ಬಕ್ಕೆ. ತವ್ರ ಮನೆಗೆ ಹೋಗ್ಯಾಳ. ಮತ್ತೆ ಒಳ್ಳೆ ಯಾರ್ಯಾರು ಬಂದಿದ್ರಂತ ಅವ್ರ ಅಕ್ಕ ತಂಗಿಯರಿಗೆ ಇನ್ನ ಎರಡು ದಿನ ಅಂತ ಅನ್ನತ್ತೆ, ಇನ್ನೊಂದು ಎರಡು ದಿನ ಇರ್ ಇರ್ ಅಂತ ಗಂಟು ಬಿದ್ರಂತ. ಆಯ್ತು ಅವ್ರ ಮತ್ತೆ ಇದ್ರಾತು, ಮತ್ತೆ ನಾಳೇನು ಹಗಲ ಮಗಲ ಬರೋದಿಲ್ಲ ಅಂತೇಳಿ ಉಳ್ಕೊಂಡು ನೀನು ಬಂದಾಳ ಆಕಿನು. ನಮ್ಮ ಮನೆ ಬಾಕಲ್ಲ ಹಾದು ಹೊಂಟಿದ್ಲವ, ಅಂಗಡಿಗೆ ಹೊಂಟಿದ್ಲ, ಎಲ್ಲಿ ಹೊಂಟಿದ್ಲ ನಾನು ನೋಡ್ಲಿಲ್ಲ ಆಕಿನ. ಆಕಿನ ನೋಡಿ ಮಾತಾಡಿಸಿ ಹಂಗ ಹೋಗೇ ಬಿಟ್ಲ, ನಿಂದ್ರಲೇ ಇಲ್ಲ. ಚಾರ ಮಾಡ್ಕೊಂಡ್ ಬರ್ತಾನೆ ಕುಂದ್ರಲೇ, ಏನ್ ನಿಂತ ಮಾತು ಹೇಳಾಕತ್ತೆ? ನಾವು ಮಾತಾಡೋ ಗದ್ದಲ್ದಾಗ ಕುಂದ್ರದ ಮರ್ತೇವೆ ನೋಡ್ಲಿ. ನಮ್ದು ರೇಟ್ ಮಾತು ಇದ್ದಿದ್ದೇವ ಮಾತಾಡುವಾಗ್ಲೇವು ಬರೀ ನಿಂತ ನಿಂತ ಮಾತು ಹೇಳಿದಿ. ಈ ಕಾಲು ನೋವು ಯಾಕತ್ತ ನಾನು ನಿಂತು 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 ನಿನಗೆ ಈಗ ಕುಂದ್ರಣ್ಣಾಕತ್ತಾನೆ. ಆಗಲೇ ಕುಂದ್ರಣ್ಣೆ ಹಂಗ ಕುಂದ್ರ ಕುಂದ್ರ ಅನ್ಕೊಂತನ ಮಾತು ಶುರು ಹಚ್ಕೊಂಡ್ಬಿಟ್ಟೆ ನಾವು, ಬರೋದೊಂದ ತಡ ಅಂತೆ.
ಇರ್ಲಿ ಬಿಡ ಅಕ್ಕ, ಏನಕ್ಕತ್ ನಾನು ಹೊಕ್ಕಿನಿ ಇವ ಬಳತಾತ ಬಂದು ಮನ್ಯಾಗಿನ ಕೆಲಸ ಅರ್ಧಂಬರ್ಧ ಕೆಲಸ ಮಾಡೀನಿ, ಇನ್ನೂ ಅರ್ಧಂಬರ್ಧ ಕೆಲಸ ಹಂಗೈತಿ. ನನಗೂ ಈಗ ಆರಾಮ ಆತವ ಹ್ಯಾಂಗ ಅಡ್ಯಾಡ್ಕೊಂತ ಬಂದೆ ನಾನು. ಹೊಕ್ಕಿನವ ಇವ ಬಾಳತಾತ. ಏ ಮನ್ಯಾಗರ ಏನಿಟ್ಟಿ ಇವ, ಇದೇಗರ ಬಂದಿದೀ ಆಗಲೇ ಹೊಕ್ಕೇನಂತಿಲ್ಲ. ಅಂದ್ರೆ ಚಾ ಮಾಡ್ತಾನೆ, ಇಬ್ರು ಕೂಡ ಕುತ್ಕೊಂಡು ಚಾ ಕುಡೀನಿ. ಚಾ ಕುಡಿದು ಅಡಿಕೆಲಿ ಹಾಕೊಂಡು ಹೋಗುವಂತಂತ್ವಾ. ನಾನು ಅಡಿಕೆ ಚೀಲ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಇಟ್ಟು ಇಷ್ಟೊಂಬಟ್ಟ ಅಡಿಕೆಲಿ ಚೀಲನ ಸಿಗವಲ್ದು. ಎಲ್ಲಿ ಹೋಗೋದು ಹೋಗ್ಯಾವ ಏನೈತೆ ಹುಚ್ಚುಮುಳುಗಳು, ಒಟ್ಟದ ಅಡಿಕೆಲಿ ಚೀಲನ ಸಿಗವಲ್ದು ನೋಡು. ಇರ್ಲಿ ಬಿಡ ಅಕ್ಕ, ನಾಳೆ ಪರೋಕನ ರಾಜಿನಾಥ್ ಕರ್ಕೊಂಡ್ ಬರ್ತಾನೆ. ಅವ್ರು ಬಂದ್ರಂದ್ರೆ ಆವಾಗ ಇಬ್ರು ಕುಡಿಬೇಕಂತ ಕುಡಿ. ಏನು ಮಾಡೋದು, ಚಾ ಕುಡಿದಿದೆ ಈಗ ಉಂಡು ಬಂದ ನಾನು.